ವೃಷಭ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಹನ್ನೊಂದನೇ ಮನೆಯಲ್ಲಿ ಶನಿಯ ಒಂದು ಸಂಚಾರ, ಎರಡನೇ ಮನೆಯಲ್ಲಿ ಗುರುವಿನ ಸಂಚಾರ, ಹತ್ತನೇ ಮನೆಯಲ್ಲಿ ರಾಹುವಿನ ಸಂಚಾರ, ನಾಲ್ಕನೇ ಮನೆಯಲ್ಲಿ ಕೇತುವಿನ ಸಂಚಾರ. ಅದ್ಭುತವಾದಂಥ ಫಲಿತಾಂಶಗಳು ಬರ್ತಕ್ಕಂಥ ವರ್ಷ ಇದು ನಿಮಗೆ. ಯಾವುದೇ ತೊಡಕಿಲ್ಲ, ನಿಮಗೆ ಯಾರೂ ಎದುರಿಲ್ಲ. ನಿಮಗೆ ಹನ್ನೊಂದನೇ ಮನೆಯಲ್ಲಿ ಶನಿ ಇದ್ದಾಗ ನಿಮಗೆ ಎಲ್ಲವೂ ಸಕ್ಸಸ್ಸೇ. ನಿಮಗೆ ಬಿಸ್ನೆಸ್ ಆಗಲಿ, ರಾಜಕೀಯ ಆಗಲಿ, ಸಮಾಜ ಸೇವೆ ಆಗಲಿ, ಅಥವಾ ವ್ಯಾಪಾರ ಆಗಲಿ, ಅಥವಾ ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಆಗಲಿ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಅದ್ಭುತವಾದ ಫಲಿತಾಂಶಗಳನ್ನ ಪಡ್ಕೊಳ್ತೀರಾ. ಎರಡನೇ ಮನೆಯಲ್ಲಿ ಗುರು ಅಷ್ಟೇ ಅನುಕೂಲ ಕೊಡ್ತಕ್ಕಂಥದ್ದು. ನಿಮ್ಮ ಮಾತು, ನಿಮ್ಮ ಒಂದು ನಡತೆ ಎಲ್ಲದಕ್ಕೂ ವಿಶೇಷವಾದ ಗೌರವ, ವಿಶೇಷವಾದ ಸ್ಥಾನ. ಐವತ್ತು ಜನ, ನೂರು ಜನ ನಿಮ್ಮ ಮಾತನ್ನು ಕೇಳೋದಕ್ಕೆ ಸಿದ್ಧವಾಗಿರ್ತಾರೆ. ನೀವು ಹೇಳಿರೋ ಒಂದು, ನೀವು ಕೊಡ್ತಕ್ಕಂಥ ಕಮ್ಯಾಂಡ್ಸ್ ಏನಿದೆ ಅದನ್ನು ತಗೊಂಡು ಅದಕ್ಕೆ ತಕ್ಕ ಹಾಗೆ ಕೆಲಸ ಮಾಡತಕ್ಕಂಥ ಒಂದು ಸನ್ನಿವೇಶ ಇರುತ್ತೆ. ಅದೇ ಥರ ಸಮಾಜದಲ್ಲಿ ಸ್ಥಾನಮಾನ, ಗೌರವ ಎಲ್ಲವೂ ಬೆಳೆಯುತ್ತೆ. ಯಾವುದೇ ತಂಟೆ ತಕರಾರಿಲ್ಲ ನಿಮಗೆ. ಹತ್ತನೇ ಮನೆಯಲ್ಲಿ ರಾಹು ಅಲೆದಾಟಗಳು ಜಾಸ್ತಿ ಮಾಡಿಸ್ತಾನೆ. ಇದ್ದ ಕಡೆ ಕೂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಏನೋ ಒಂದು ಕೆಲಸದ ನಿಮಿತ್ತ ನೀವು ಬೇರೆ ಊರು, ಬೇರೆ ದೇಶ, ಪ್ರಯಾಣಗಳ ಮೇಲೆ ಪ್ರಯಾಣಗಳು ಹೋಗ್ತಾನೇ ಇರಬೇಕಾಗತ್ತೆ. ಅದರಲ್ಲೂ ಲಾಭ ಇದೆ. ಆರೋಗ್ಯದ ಬಗ್ಗೆ ಜಾಗ್ರತೆ ಇರಲಿ. ಎಷ್ಟು ಓಡಾಟ ಜಾಸ್ತಿ ಆಗುತ್ತೋ ಅಷ್ಟು ಆರೋಗ್ಯಗಳಲ್ಲಿ ನಿಮಗೆ ವ್ಯತ್ಯಾಸಗಳಾಗೋ ಸಾಧ್ಯತೆಗಳಿರುತ್ತೆ. ನಾಲ್ಕನೇ ಮನೆಯಲ್ಲಿ ಕೇತು, ವಿದ್ಯಾಭ್ಯಾಸದಲ್ಲಿ ತೊಡಕು. ವಿದ್ಯಾರ್ಥಿಗಳು ತುಂಬ ತುಂಬ ಜಾಗ್ರತೆಯಾಗಿರಬೇಕಾಗಿರ್ತಕ್ಕಂಥ ಸಂದರ್ಭ. ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ತೀರಾ, ಅರ್ಧದಲ್ಲಿ ಬಿಡ್ತೀರಾ, ಮತ್ತೊಂದು ಕೋರ್ಸ್ಗೆ ಹೋಗ್ತೀರಾ. ತಂದೆ ತಾಯಿಗೆ ಲಕ್ಷಾಂತರ ರೂಪಾಯಿ ಹೊರೆ ಆಗ್ತಾ ಇರುತ್ತೆ. ಜಾಗ್ರತೆ ಇರಲಿ, ಮನಸ್ಸು ಸ್ಥಿರವಾಗಿರಲಿ, ಒಂದೇ ನಿರ್ಧಾರ ಮಾಡಿ. ಮಾನಸಿಕ ಚಿಂತೆ ಜಾಸ್ತಿ ಆಗ್ತಕ್ಕಂಥದ್ದು, ಸುಖದಲ್ಲಿ ನಿಮಗೆ ಕೊರತೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಸಣ್ಣ ಪುಟ್ಟ ತೊಡಕುಗಳು. ಅದು ಬಿಟ್ಟರೆ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಅದ್ಭುತವಾದ ಫಲಿತಾಂಶ ವೃಷಭ ರಾಶಿಯವರಿಗೆ. ಒಂದೆರಡು ಸಣ್ಣ ಸಣ್ಣ ಪರಿಹಾರಗಳು ನೀವು ಮಾಡ್ಕೋಬೇಕಾಗಿರ್ತಕ್ಕಂಥಂದರೆ, ಮೊದಲನೇದಾಗಿ ಶುಕ್ರವಾರದ ದಿವಸ ಶ್ರೀಸೂಕ್ತ ಹೋಮದಲ್ಲಿ ಭಾಗವಹಿಸಿ ಅಥವಾ ನಿಮ್ಮ ಮನೆಯಲ್ಲಿ ಅದನ್ನು ಮಾಡಿಸಿ, ವಿಶೇಷವಾದ ಫಲಿತಾಂಶ ಬರುತ್ತೆ. ಒಂದು ಮನಿ ಪ್ಲ್ಯಾಂಟ್ ತೆಗೆದುಕೊಂಡು ಬಂದು ಸಪ್ತಮಿ ದಿವಸ ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಸ್ಥಾಪನೆಯನ್ನು ಮಾಡಿ, ವಿಶೇಷವಾದ ಬೆಳವಣಿಗೆಯನ್ನು ನೋಡ್ತೀರಾ. ಜ್ಯೋತಿಷ್ಯ ಸಲಹೆಗಳಿಗೆ, ಮಾರ್ಗದರ್ಶನಕ್ಕೆ AstroPuja ಡಾಟ್ ಕಾಮ್ ಅಥವಾ ಕೆಳಗೆ ನೀಡಿರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.